ನೋಡಿ, ಇದು ಕತ್ತರಿಸೋಕೆ ಕೂಡ ತುಂಬ ಮೃದುವಾಗಿ ಚೆನ್ನಾಗಿರುತ್ತೆ. Poornashri srushtiಗೆ ಸ್ವಾಗತ. ಅರ್ಧ ಬಟ್ಲು ಹೆಸರುಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ. ಇದು ತುಂಬ ನುಣ್ಣಗೆ ಬೆಂದರೆ ಚೆನ್ನಾಗಿರುತ್ತೆ. ಅಷ್ಟು ನುಣ್ಣಗೆ ಬೆಂದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಹೊಂದ್ಕೊಂಡಿದೆ. ಒಂದೆರಡು ಹಸಿಮೆಣಸಿನ್ಕಾಯಿನೂ ಹುರಿದು ಇದರ ಜೊತೆನೇ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಕಷ್ಟು ನೀರು ಬೆರೆಸ್ಕೊಂಡು ನೀರಾಗಿ ಮಾಡ್ಕೋಬೇಕು. ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನ ತುರಿನೂ ಹಾಕ್ಕೊಳ್ತೀನಿ ಇದಕ್ಕೆ. ನೋಡಿ, ಈ ಥರ ನೀರಾಗಿರಬೇಕು. ಇದು ಉದ್ದಿನಬೇಳೆ ರುಬ್ಬಿರೋದು, ಗಟ್ಟಿಯಾಗಿ ಉದ್ದಿನ ವಡೆಗೆ ರುಬ್ತೀವಲ್ವ ಆ ಥರ ರುಬ್ಬಿರೋದು. ಜಾಸ್ತಿ ಮಾಡಬೇಕಿದ್ರೆ ಅವಾಗೇ ರುಬ್ಕೋಬೋದು ಫ್ರೆಶ್ಶಾಗಿ. ಇದು ನಾನು ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ರುಬ್ಬಿದ್ದನ್ನು. ಗ್ರೈಂಡರಲ್ಲಿ ರುಬ್ಬಿರೋದು. ತಕ್ಷಣ ಮಾಡದೇ ಇದ್ದರೆ ಮಾಡೋವಾಗ ಇದನ್ನು ಸ್ವಲ್ಪ ಗೊಟಾಯಿಸ್ಕೋಬೇಕು. ಹಿಟ್ಟು ನೀರಲ್ಲಿ ಹಾಕಿದರೆ ತೇಲೋ ಹಾಗೆ ಇರಬೇಕು. ನೋಡಿ, ತೇಲ್ತಾ ಇದೆ ಇದು. ಇಲ್ಲಾಂದರೆ ಚೆನ್ನಾಗಿ ಇನ್ನು ಸ್ವಲ್ಪ ಬೀಟ್ ಮಾಡಬೇಕು. ಅಂದರೆ ಒಂದೇ ಬದಿಗೆ ತಿರುಗಿಸಿ ಬೀಟ್ ಮಾಡಬೇಕಾಗತ್ತೆ. ಈಗ ಇದು ಕುದಿಯೋಕ್ಕೆ ಶುರುವಾಗಿದೆ. ನಾವು ಒದ್ದೆ ಕೈ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಇದಕ್ಕೆ ಹಾಕಬೇಕು. ಹೀಗೆ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನಿಧಾನಕ್ಕೆ ಹೀಗೆ ಹಾಕಬೇಕಾಗತ್ತೆ. ಅದಕ್ಕೆ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದೆ. ಇದಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕಾದೆಲ್ಲ ಉಂಡೆಗಳು. ಅಲ್ಲಿವರೆಗೂ ಸ್ವಲ್ಪ ಮುಚ್ಚೋಣ, ಸ್ವಲ್ಪ ಜಾಗ ಬಿಟ್ಟಿರೋಣ. ಹೆಸರುಬೇಳೆ ಅಲ್ವಾ, ಪೂರ್ತಿ ಮುಚ್ಚೋದು ಬೇಡ. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದ್ದಿದೆ. ಇವಾಗ ಬೇಕಿದ್ರೆ ಇದನ್ನು ತಿರುವು ಹಾಕಬಹುದು. ಮತ್ತು ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಅದೆಲ್ಲ ರಸ ಚೆನ್ನಾಗಿ ಹೀರ್ಕೋಬೇಕು. ಕುದಿಯುವಾಗ ನಿಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ನೋಡಿಕೊಂಡು ಸಣ್ಣಕ್ಕೆ ನೀರು ಹಾಕಿ ಕುದಿಯೋದು, ಜಾಸ್ತಿ ನಿಲ್ಲಬಾರ್ದು. ಇಲ್ಲಾಂದರೆ ಉರಿ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟು ಹಾಕಿ. ಮೊದಲೇ ಸ್ಟಾರ್ಟಿಂಗ್ನಲ್ಲೇ ಹಾಕೋಕ್ಕೆ ಹೋಗಬೇಡಿ. ಇದನ್ನು ಸ್ವಲ್ಪ ಬೇಯಬೇಕು. ಇದಕ್ಕೆ ಅಗಲವಾಗಿರೋ ಪಾತ್ರೆ ಇಡೋದು ತುಂಬ ಮುಖ್ಯ. ಕರಿದೆಲೆ ಮಾಡಿದಂಥ ಬೋಂಡಾ ಸೊಪ್ಪು ಈಗ ಸಿದ್ಧವಾಗಿದೆ. ಮತ್ತು ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕಿದ್ದೀನಿ. ಇದು ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೋಬಹುದು. ಇದರ ಜೊತೆ ಕರ್ದಿರೋ ಉದ್ದಿನ ವಡೆ ಕೂಡ ಹಾಕ್ತಾಯಿದ್ದೀನಿ. ಇದರ ಜೊತೆ ಕೂಡ ಸವಿಬಹುದು. ಕರಿದೆಲೆ ಮಾಡಿದಂಥ ಬೋಂಡಾ ಸೊಪ್ಪು ಈಗ ಸಿದ್ಧವಾಗಿದೆ. ಮತ್ತು ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕಿದ್ದೀನಿ. ಇದು ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೋಬಹುದು.